Hey everyone, welcome back to another vlog. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಮಂಡೇ ವ್ಲಾಗ್ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಮಂಡೇ ಮಾರ್ನಿಂಗಿಂದ ರೊಟೀನ್ ಹೆಂಗಿರುತ್ತೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ಮಾರ್ನಿಂಗ್ ಎದ್ದ ತಕ್ಷಣ ಫ್ರೆಶನ್ ಅಪ್ ಆಗಿ ಕಿಚನಿಗೆ ಬಂದೆ. ಕಿಚನ್ ಆಲ್ಮೋಸ್ಟ್ ಕ್ಲೀನ್ ಇರುತ್ತೆ. ನಾನು ಯೂಶ್ವಲಿ ನೈಟ್ ಎಲ್ಲ ಕ್ಲೀನ್ ಮಾಡಿ ಮಲ್ಕೊಳ್ಳೋದ್ರಿಂದ ಬೆಳಗ್ಗೆ ಏನು ನನಗೆ ಕಿಚನ್ದೇನು ಅಷ್ಟೊಂದು ಟೆನ್ಷನ್ ಆಗಲ್ಲ. ಸೊ ನೋಡ್ತಾ ಇದ್ದೀರಲ್ವ ನೀವೇ, ಕ್ಲೀನ್ ನೀಟಾಗಿ ಮಾಡಿಟ್ಬಿಟ್ಟು, ಅಂದರೆ ಪಾತ್ರೆ ಎಲ್ಲ ತೊಳೆದು ಎಲ್ಲ ನೀಟಾಗಿ ವೈಪ್ ಮಾಡಿಬಿಟ್ಟು ಮಲ್ಕೊಂಡಿರ್ತೀನಿ. ಸೊ ಹಾಗಾಗಿ ಏನು ಪ್ರಾಬ್ಲಮ್ ಇಲ್ಲ. ಮತ್ತು ಹಿಂದಿನ ದಿವಸ ನಾನು ಸ್ವಲ್ಪ ಜೆಪ್ಟೋದಲ್ಲಿ ಒಂದಷ್ಟು ಪ್ರಾಡಕ್ಟ್ಸ್ ಬೇಕಿತ್ತು, ಅದನ್ನು ಆರ್ಡರ್ ಮಾಡಿದ್ದೆ. ಸೊ ಅದನ್ನೆಲ್ಲ ಚೆಕ್ ಮಾಡಿ ಎತ್ತಿಟ್ಟಿದ್ದೆ. ಬಟ್ ಇನ್ನೂ ಬಾಕ್ಸಿಗೆಲ್ಲ ಹಾಕಿಟ್ಟಿರಲಿಲ್ಲ, ಅಲ್ಲಲ್ಲೇ ಇಟ್ಬಿಟ್ಟಿದ್ದೆ. ಅಂದರೆ ಸ್ವಲ್ಪ ಅದೆಲ್ಲ ಹುರಿಯೋದು ಅದೆಲ್ಲ ಇತ್ತು. ಸೊ ಹಾಗಾಗಿ ಬಾಕ್ಸಿಗೆ ಇವಾಗಲೇ ಹಾಕಿಡೋದು ಬೇಡ, ಆಮೇಲೆ ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಲ್ಲೇ ಎತ್ತಿಟ್ಕೊಂಡಿದ್ದೆ. ಕಣ್ಣಿಗೆ ಕಾಣೋ ಥರ ಇರಲಿ, ಇಲ್ಲಾಂದರೆ ಸ್ಟೋರ್ ಮಾಡಿಬಿಟ್ರೆ ಎಲ್ಲಾದರೂ ಒಂದು ಹತ್ರ ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿಬಿಟ್ರೆ ಅದು ಮರ್ತು ಬಿಡ್ತೀನಿ ಕ್ಲೀನ್ ಮಾಡ್ಕೊಳ್ಳೋದು. ಸೊ ಹಾಗಾಗಿ ಬಾರ್ಲಿ ಅಕ್ಕಿ ಮತ್ತು ನವಣೆ, ಓಟ್ಸು ಮತ್ತು ಪಾಸ್ತಾ ಇಷ್ಟಂಗೆ ತುಂಬ ಇಷ್ಟ. ಸೊ ಹಾಗಾಗಿ ಪಾಸ್ತಾನು ಕೂಡ ಬುಕ್ ಮಾಡಿದ್ದೆ. ಸೊ ಅದೆಲ್ಲ ಬಂದಿತ್ತು, ನೈಟ್ ಬುಕ್ ಮಾಡಿದ್ದು. ಸೊ ಹಾಗಾಗಿ ಅದನ್ನೆಲ್ಲ ನೋಡಿ ಎತ್ತಿಟ್ಕೊಂಡು, ಆಮೇಲೆ ಫ್ರೂಟ್ಸ್ನು ಕೂಡ ಅಷ್ಟೇ, ಆ್ಯಪಲ್ಲು, ಮ್ಯಾಂಗೋ ಮತ್ತು ಕಿವಿ ಫ್ರೂಟ್ಸ್ ಇತ್ತು. ಸರಿ, ಇವತ್ತಿನ ಡೇ ಸ್ಟಾರ್ಟ್ ಮಾಡೋಣ, ಹೆಂಗೋಗುತ್ತೆ.
ನಾನೀಗ ಮಂಡೆಯಿಂದ ಒಂದು ಚಾಲೆಂಜ್ ತೊಗೊಂಡಿದ್ದೀನಿ, ವೆಯ್ಟ್ ಲಾಸ್ ಮಾಡಲೇಬೇಕು ಮಸ್ಟ್ ಆ್ಯಂಡ್ should ಅಂಥೇಳಿ. ಸೊ 3 ಲೀಟರ್ಸ್ ಪರ್ ಡೇ ಅಂತ ಹೇಳ್ಬಿಟ್ಟು ನನಗೆ ನಾನೇ ಚಾಲೆಂಜ್ ಮಾಡ್ಕೊಂಡಿದ್ದೀನಿ. ಮಸ್ಟ್ ಆ್ಯಂಡ್ should ನಾನು 3 ಲೀಟರ್ಸ್ ಕುಡಿಲೇಬೇಕು. ಸೊ ಆ ರೀತಿಯಾಗಿ ನನಗೆ ನಾನೇ ಮೋಟಿವೇಟ್ ಮಾಡಿಕೊಂಡು ಕುಡಿತಾ ಇದ್ದೀನಿ. ಸೊ ನೋಡೋಣ ಹೆಂಗೋಗುತ್ತೆ ಅಂತ. ಒಂದು 30 ಡೇಸ್ ಆದರೂ ಮಾಡೋಣ, ಸ್ವಲ್ಪ ಬಾಡಿ ಟೋನ್ ಆಗಲೇಬೇಕು. ತುಂಬ ಓವರ್ ವೆಯ್ಟ್ ಆಗಿಬಿಟ್ಟಿದ್ದೀನಿ, ನನಗೇ ನನ್ನ ನೋಡ್ಕೊಳಕ್ಕಾಗ್ತಾಯಿಲ್ಲ. ಮೊನ್ನೆ ದಾವಣಗೆರೆಗೆ ಹೋಗಿದ್ದ ವೀಡಿಯೋದಲ್ಲಂತೂ ನಾನು ಎಷ್ಟು ಕೆಟ್ಟದಾಗಿ ಕಾಣಿಸ್ತಿದ್ದೀನಿ ಅಂದರೆ ನನಗೇ ಬೇಜಾರಾಗೋಯ್ತು. ಇಷ್ಟೊಂದು ದಪ್ಪ ಆಗ್ಬಿಟ್ಟಿದ್ದೀನಲ್ಲ ನಾನು, ಓವರ್ಕಮ್ ಮಾಡಬೇಕು, ವೆಯ್ಟ್ ಲಾಸ್ ಮಾಡಬೇಕು ಅಂಥೇಳಿ ಫುಲ್ಲು ಮೋಟಿವೇಶನಿಂದ ಇವತ್ತು ವೀಡಿಯೋ ಸ್ಟಾರ್ಟ್ ಮಾಡಿಕೊಂಡೆ. ಆ್ಯಂಡ್ ಡೇ ಕೂಡ ಅಷ್ಟೇ ತುಂಬ ಮೋಟಿವೇಟೆಡ್ ಆಗಿ ಸ್ಟಾರ್ಟ್ ಮಾಡಿಕೊಂಡೆ. ಇನ್ನು ಕಿಚನ್ ಕ್ಲೀನಿಂಗ್ ಆಲ್ಮೋಸ್ಟ್ ಆಗಿರುತ್ತೆ, ನೈಟೇ ಹೇಳಿದ್ನಲ್ಲ. ಬಟ್ ನನಗೇನು ಅಂತ ಹೇಳಿದ್ರೆ, ಬೆಳಗ್ಗೆ ಎದ್ದಿದ ತಕ್ಷಣ ಒಂದ್ಸರಿ ನಾನು ಒದ್ದೆ ಬಟ್ಟೆಯಲ್ಲಿ ಒಂದ್ಸರಿ ಎಲ್ಲನೂ ಒರೆಸ್ಕೊಂಡು ಅದಾದಮೇಲೆ ಕಿಚನ್ ಕೆಲಸ ಶುರು ಮಾಡ್ಕೊಳ್ಳೋದು. ಅಂದರೆ ನೈಟ್ ಏನಾದರೂ ಜಿರಳೆ ಅಥವಾ ಏನಾದರೂ ಓಡಾಡಿರುತ್ತೆ, ಸುಮ್ಮನೆ ಯಾಕೆ ಬೇಕು, ನಮ್ಮ ಸೇಫ್ಟಿಗೆ ನಾವು ಇರಬೇಕಲ್ವ. ಸೊ ಹಾಗಾಗಿ ಒಂದ್ಸರಿ ಎಲ್ಲ ವೈಪ್ ಮಾಡಿಕೊಂಡು ಆಮೇಲೆ ಕಿಚನ್ ಕೆಲಸನೆಲ್ಲ ಶುರು ಮಾಡ್ಕೋತೀನಿ. ಇನ್ನು ಯೂಶ್ವಲಿ ಹೆಣ್ಮಕ್ಳು ಮದುವೆ ಆದಮೇಲೆ ದಪ್ಪ ಆಗ್ಬಿಡ್ತೀವಿ because of hormonal ಚೇಂಜಸ್ಸಿಂದ. ಅದೆಲ್ರಿಗೂ ಗೊತ್ತಿರೋ ವಿಚಾರನೇ. ಅದ್ರ ಮೇಲೆ ನಾವು ಇನ್ನೂ ವೆಯ್ಟ್ ಗೇನ್ ಆಗೋದು ಒಂದು ಪ್ರಾಸೆಸ್ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ನಮ್ಮ ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ಬರುತ್ತೆ. ಸೊ ಮಗುಗೆ ಆ ಫುಡ್ ತೊಗೊಂಡ್ರೆ ಒಳ್ಳೆಯದು, ಈ ಫುಡ್ ತೊಗೊಂಡ್ರೆ ಒಳ್ಳೆಯದು ಅಂತ ಹೇಳಿ ಓವರಾಗಿ ತಿಂದ್ಬಿಟ್ಟಿರ್ತೀವಿ. ಸೊ ಅದೆಲ್ಲ ಗುಡ್ ಫ್ಯಾಟ್ ಏನಾಗುತ್ತೆ ನಮಗೆ ಸ್ಟೋರ್ ಆಗ್ತಾ ಆಗ್ತಾ ನಮಗೆ ಫ್ಯಾಟ್ ಕಂಟೆಂಟು ಕೂಡ ಜಾಸ್ತಿ ಆಗ್ತಾ ಬರುತ್ತೆ. ಬಟ್ ಕೆಲವೊಬ್ಬರು ಪ್ರೆಗ್ನೆನ್ಸಿ ಲೈಫಲ್ಲೂ ಸೇಮ್ ವೆಯ್ಟ್ನೇ ಮೇಂಟೈನ್ ಮಾಡಿರ್ತಾರೆ. ಬಟ್ ಅದು ಹೆಂಗೆ ಮಾಡ್ಕೋತಾರೋ ಏನೋ ಗೊತ್ತಿಲ್ಲ. ನಾನಂತೂ ತುಂಬಾ ವೆಯ್ಟ್ ಆಗಿದ್ದೆ. ಅದ್ರ ಜೊತೆಗೆ ಈ ಮತ್ತು ಪೋಸ್ಟ್ ಪ್ರೆಗ್ನೆನ್ಸಿ ಮತ್ತು ಡಿಲಿವರಿ ಆದಮೇಲೆ ಏನಾಗುತ್ತೆ, ಮಕ್ಕಳ ಆರೈಕೆ, ಮಕ್ಕಳು ನೋಡ್ಕೋ, ಅದು ಇದು ಕೆಲಸ, ಇದೇ ಬ್ಯುಸಿ ಒಳಗೆ ಏನಾಗುತ್ತೆ ಅಂದರೆ ನಾವು ಸೆಲ್ಫ್ ಕೇರ್ ಮಾಡ್ಕೊಳಕ್ಕೆ ಆಗಲ್ಲ. ಸೊ ನಮಗೆ ನಾವು ಟೈಮು ಕೊಟ್ಕೊಳ್ಳೋಕ್ಕಾಗಲ್ಲ. ಇದೆಲ್ಲ ಜಂಜಾಟಗಳ ನಡುವೆ ನಮ್ಮನ್ನು ನಾವು ಮರ್ತೇ ಬಿಡ್ತೀವಿ. ಆಮೇಲೆ ಏನಾಗುತ್ತೆ ಅಂತ ಹೇಳಿದ್ರೆ, ಗಂಡ ಬಿಟ್ಟಿದ್ದು ಊಟ ಒಂದು ಸ್ವಲ್ಪ ತೊಗೊಂಡು ತಿನ್ನೋದು, ಮಕ್ಕಳು ಸ್ವಲ್ಪ ಊಟ ಬಿಟ್ಟಿದ್ದಾರೆ ಅಂತ ಅದನ್ನು ನಾವೇ ತಿನ್ಕೊಳ್ಳೋದು. ಸೊ ಅಲ್ಲೇ ಏನಾಗುತ್ತೆ, ಎಕ್ಸ್ಟ್ರಾ ಕ್ಯಾಲರೀಸು ಆ್ಯಡ್ ಆಗ್ತಾ ಹೋಗುತ್ತೆ. ನಾವು ಹೆಂಗೆ ಮಾಡ್ಕೊತೀವಿ ಅಂದರೆ ನಮ್ಮ ಬಾಡಿನ ಒಂಥರ ಡಸ್ಟ್ಬಿನ್ ಥರ ನಾವು ಟ್ರೀಟ್ ಮಾಡೋಕ್ಕೆ ಶುರು ಮಾಡಿಬಿಡ್ತೀವಿ. ಇದು ನನ್ನ ಲೈಫಲ್ಲೇ ಎಷ್ಟೊಂದು ಸರಿ ಆಗಿದೆ. ಇವತ್ತಿಗೂ ನಮ್ಮ ಮನೆಯವರು ಬೆಳಗ್ಗೆ ಟಿಫನ್ ಮಾಡಲಿ, ಏನಾದರೂ ಮಾಡ್ತಾಯಿರಲಿ, ಏನಾದರೂ ಲಾಸ್ಟಲ್ಲಿ ಒಂದು 4 ತುತ್ತಾದರೂ ನನಗೆ ಬಿಟ್ಟಿರ್ತಾರೆ, ನೀನೇ ತಿನ್ಕೊಂಬಿಡು ಮಿಕ್ಕಿದ್ದು ಅಂಥೇಳಿ. ನನಗೆ ಫುಡ್ ವೇಸ್ಟ್ ಮಾಡೋಕ್ಕೆ ಇಷ್ಟ ಆಗಲ್ಲ. ಸೊ ಏನು ಮಾಡೋದು, ವೇಸ್ಟ್ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ನಾವೇ ತಿನ್ಕೊಳ್ಳೋದು.
ಈ ರೀತಿ ಮಾಡಿ ಮಾಡಿ ಏನಾಗುತ್ತೆ, ಎಕ್ಸ್ಟ್ರಾ ಕ್ಯಾಲರೀಸ್ ನಮಗೆ ಆ್ಯಡ್ ಆಗ್ತಾ ಹೋಗುತ್ತೆ. ಸೊ ಅದೆಲ್ಲ ಏನಾಗುತ್ತೆ, ಡಸ್ಟ್ಬಿನ್ ಥರ ಬ್ಯಾಂಕ್ ಬ್ಯಾಲೆನ್ಸ್ ಥರ ನಮ್ಗೆ ಉಳ್ಕೊಂಡು ಬಾಡಿ ಫುಲ್ಲು ಅದೇ ಏನು ಹೇಳ್ತಾರೆ, ಓವರ್ ವೆಯ್ಟ್ ಆಗಿಬಿಡ್ತೀವಿ. ಸೊ ಇದು ಪ್ರಾಸೆಸ್ಸು ಲೈಫಲ್ಲಿ ನಡೆಯೋದು. ಬಟ್ ಇದನ್ನೆಲ್ಲ ಏನಂದರೆ ನಾವು ಸ್ವಲ್ಪ ಚೇಂಜಸ್ ಮಾಡ್ಕೋಬೇಕು, ಇಲ್ಲ ಅಂದರೆ ಯಾವ ಕಾರಣಕ್ಕೂ ಹೆಲ್ದಿಯಾಗಿರೋಕ್ಕಂತೂ ಆಗಲ್ಲ. ಸೊ ನೋಡೋಣ, ನಾನು ವೆಯ್ಟ್ ಲಾಸ್ ಜರ್ನಿ ಸ್ಟಾರ್ಟ್ ಮಾಡಬೇಕು ಅಂತ ಇವಾಗ ಒಂದು ವೀಕ್ ಟ್ರಯಲ್ ಮಾಡ್ತಾಯಿದ್ದೀನಿ. ಸೊ ಅದೇನಾದರೂ ನನಗೆ ನನ್ನ ಬಾಡಿ ನೇಚರ್ಗೆ ಸೆಟ್ ಆಯಿತು ಅಂದರೆ ಖಂಡಿತ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಹಾಗೆಯೇ ಇಲ್ಲಿ ಬಾರ್ಲಿ ಗಂಜಿ ಮಾಡ್ಕೋತಾ ಇದ್ದೆ ಇವತ್ತು. ಸೊ ನಾನೇನು ಮಾಡ್ತೀನಿ ಅಂದರೆ, ಬಾರ್ಲಿ ಅಕ್ಕಿ ತಂದಿರ್ತೀವಲ್ವ, ಸೊ ಅದನ್ನು ನಾನು ಒಂದಿನ ಪೂರ್ತಿ ಬಿಸಿಲಲ್ಲಿ ಒಣಗಿಸ್ಕೊತೀನಿ. ಒಣಗಿಸ್ಕೊಂಡಾದಮೇಲೆ ಅದನ್ನು ಸ್ವಲ್ಪ ಮಟ್ಟಿಗೆ ಹಾಗೆ ಅದನ್ನು ಮೈಲ್ಡಾಗಿ ಬಿಸಿ ಮಾಡಿ ಎತ್ತಿಟ್ಕೊಂಡಿರ್ತೀನಿ. ಅಂದರೆ ಹುರಿದು ಎತ್ತಿಟ್ಕೊಂಡಿರ್ತೀನಿ ಅಷ್ಟೇ, ಪೌಡ್ರ್ ಏನು ಮಾಡಿರಲ್ಲ. ನಾನು ಗಂಜಿ ಯಾವಾಗ ಮಾಡ್ತೀನಲ್ವ, ಸೊ ಆ ಟೈಮಲ್ಲಿ ಬಾರ್ಲಿನ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಪೌಡ್ರ್ ಮಾಡ್ಕೊತೀನಿ. ಸೊ ನನಗೆ ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಕೆಲವೊಬ್ಬರು ಬಾರ್ಲಿ ಗಂಜಿನ ಬಸ್ದ್ಬಿಟ್ಟು, ಅಂದರೆ ಬಾರ್ಲಿ ಅಕ್ಕಿನ ಕುದಿಸಿ ವಿಷಲ್ ಹೊಡೆಸ್ಕೊಂಡು ಅದನ್ನು ಬಸ್ದ್ಬಿಟ್ಟು ಫಿಲ್ಟ್ರ್ ಮಾಡಿಕೊಂಡು ಅಕ್ಕಿನ ಬಿಸಾಕ್ತಾರೆ, ತಿನ್ನೋಕ್ಕಾಗಲ್ಲ, ಅದು ಒಂಥರ ಗಮ್ ಗಮ್ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಗಂಜಿ ಮಾತ್ರ ಕುಡ್ಕೋತಾರೆ. ಬಟ್ ನಾನು ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು, ಬಾರ್ಲಿ ದುಡ್ಡು ಕೊಟ್ಟು ತಂದಿರಲ್ವಾ ಅಂತ ಹೇಳ್ಬಿಟ್ಟು ನಾನು ಅದಕ್ಕೆ ಏನು ಮಾಡ್ತಿದ್ದೀನಿ ಅಂದರೆ ಅದನ್ನು ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದನ್ನು ನಾವು ಈ ಥರ ಗಂಜಿ ಅಥವಾ ಅಂಬ್ಲಿ ಥರ ಮಾಡ್ಕೊಂಡು ಕುಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ವೇಸ್ಟ್ ಕೂಡ ಆಗೋಲ್ಲ, ಒಂಚೂರು ವೇಸ್ಟು ಕೂಡ ಮಾಡಲ್ಲ. ಏನಿಲ್ಲ ಅಂದರೂ ಒಂದು 4 ಲೋಟ ಗಂಜಿ ಮಾಡಿರ್ತೀನಿ. ಬೆಳಗ್ಗೆ ಅವ್ರಿಗೊಂದು ಲೋಟ ನನಗೊಂದು ಲೋಟ ಕುಡ್ದಿರ್ತೀವಿ. ಅದಾದಮೇಲೆ ಮಧ್ಯಾಹ್ನ ನಂಗೆ ಎಲ್ಲಾದರೂ ಸ್ವಲ್ಪ ಹಸಿವು ಅನಿಸಿದ್ರೆ ಮತ್ತೊಂದು ಲೋಟ ಕುಡ್ದಿರ್ತೀನಿ. ಮತ್ತು ಒಂದು 4-5 ಗಂಟೆ ಟೈಮಲ್ಲಿ ಏನಾದರೂ ಸ್ವಲ್ಪ ಹಸಿವು ಅನಿಸಿದ್ರೆ ಆವಾಗ ಒಂದು ಸ್ವಲ್ಪ ಕುಡ್ದಿರ್ತೀನಿ. ಯಾಕಂದರೆ ನಾನು ಮಧ್ಯಾಹ್ನ ಟೈಮ್ ಸ್ವಲ್ಪ ಊಟ ಮಾಡೋದು ಸ್ಕಿಪ್ ಮಾಡಿ ಮಾಡಿನೇ ಈ ಥರ ವೆಯ್ಟ್ ಜಾಸ್ತಿ ಆಗೋಕ್ಕೆ ಮೇ ಬಿ ಅದು ಒಂದು ಕಾರಣ ಆಗಿರ್ಬೋದು. ಆ ಥರ ಮಾಡ್ಕೊಂಡು ಮಾಡಿಕೊಂಡು ಮಧ್ಯಾಹ್ನ ಟೈಮೆಲ್ಲ ಒಂದೊಂದು ಮೀಲ್ ಕಂಪ್ಲೀಟಾಗಿ ಸ್ಕಿಪ್ಪೇ ಮಾಡಿಬಿಡ್ತಿದ್ದೆ. ಡೈರೆಕ್ಟು 9 ಗಂಟೆಗೆ ನೈಟ್ ಊಟ ಮಾಡೋದು. ಸೊ ಈ ರೀತಿ ಎಲ್ಲ ಮಾಡ್ತಾಯಿದ್ದೆ. ಸೊ ಹಾಗಾಗಿ ಒಂಥರ ಬೇಜಾರಾಗೋಗ್ಬಿಟ್ಟಿದೆ ನನಗೇ. ಸೊ ಇಲ್ಲ, ಇದರಿಂದ ಸ್ವಲ್ಪ ಈ ಸ್ಟ್ರೆಸ್ಸು, ಈ ಕೆಲಸಗಳ ಒತ್ತಡ ಅದೆಲ್ಲನೂ ಬಿಟ್ಟು ಸ್ವಲ್ಪ ನಾನು ಹೆಲ್ತ್ ಕಾನ್ಷಿಯಸ್ ಆಗಲೇಬೇಕು. Because ಹಿಂಗೇ ವೆಯ್ಟ್ ಗೇಯ್ನ್ ಆಗಿ ಆಗಿ ಇದೇ ಮೇಂಟೈನ್ ಆಗಿಬಿಟ್ರೆ ನಾಳೆ ಹೆಲ್ತ್ ಇಶ್ಯೂಸ್ ಜಾಸ್ತಿ ಆಗುತ್ತೆ. ಆಮೇಲೆ ಆವಾಗ ನಾವು ರಿವರ್ಸ್ ಮಾಡ್ಕೊತೀವಿ ಅಂತಂದರೆ ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಇವಾಗಾದರೂ ನನಗೆ ಸ್ವಲ್ಪ ಟಚ್ಚಲ್ಲಿರೋದ್ರಿಂದ ಓಕೆ, ಮತ್ತು ನಾನು ಮಾಡ್ಕೋಬಹುದು ಅನ್ನೋ ಒಂದು ಕಾನ್ಫಿಡೆಂಟ್ ನನಗಿದೆ. ಅಂದರೆ ನಾನು ಆವಾಗವಾಗ ಸ್ವಲ್ಪ ಒಂದು 3 ತಿಂಗಳು ಗ್ಯಾಪ್ ತೊಗೊಳ್ಳೋದು, ಮತ್ತು ಒಂದು 3 ತಿಂಗಳು ಸ್ವಲ್ಪ ಡಯಟೆಲ್ಲ ಮಾಡೋದು, ಈ ಥರ ಎಲ್ಲ ಮಾಡ್ತಾಯಿರ್ತೀನಲ್ಲ. ಸೊ ಹಾಗಾಗಿ ಇವಾಗ ನಂಗೆ ಸ್ವಲ್ಪ ಮೋಟಿವೇಟ್ ಮಾಡ್ಕೊಂಬಿಟ್ರೆ ಆಟೋಮೆಟಿಕ್ಕಾಗಿ ನಾನು ಮತ್ತೆ ವೆಯ್ಟ್ ರಿಡಕ್ಷನ್ ಮಾಡೋಕ್ಕೆ ನನಗೆ ಹೆಲ್ಪ್ ಆಗುತ್ತೆ. ಮತ್ತೆ ಏನಾದರೂ ಗ್ಯಾಪ್ ಜಾಸ್ತಿ ಆಯಿತು ಅಂತ ಹೇಳಿದ್ರೆ ನನಗೆ ಓವರ್ಕಮ್ ಮಾಡೋಕ್ಕಾಗೋದೇ ಇಲ್ಲ. ಸೊ ಹಾಗಾಗಿ ಇವಾಗ ಒಂದು ವೀಕ್ ನಾನು ಫಸ್ಟು ಟ್ರಯಲ್ ಪ್ರೋಸೆಸ್ ನೋಡೋಣ, ನನ್ನ ಬಾಡಿಗೆ ಈ ರೊಟೀನ್ ಸೆಟ್ ಆಗುತ್ತಾ ಅಂತ, ನನ್ನ ಟೈಮಿಂಗ್ಸಿಗೂ ಸೆಟ್ ಆಗುತ್ತಾ ಅಂತೆಲ್ಲ ಹೇಳ್ಬಿಟ್ಟು ಹಾಗೆ ನೋಡ್ತಾ ಇದ್ದೀನಿ. ಇದೇನಾದರೂ ನನಗೆ ಕಂಫರ್ಟಬಲ್ ಫೀಲ್ ಆಯಿತು ಅಂತ ಹೇಳಿದ್ರೆ ನಾನು ಖಂಡಿತವಾಗ್ಲೂ ಶೇರ್ ಮಾಡ್ಕೋತೀನಿ. ಹಾಗೆ ನನ್ನ ಬಾಡಿ ನೇಚರ್ ಹೇಗೆ ಅಂದರೆ, ನನಗೆ ಏನಾದರೂ ಒಂದು ಸ್ವಲ್ಪ ಮೆಡಿಸನ್ಸ್ ಏನಾದರೂ ತೊಗೊಂಡ್ರು ಕೂಡ ನನಗೆ ಆಟೋಮೆಟಿಕ್ಕಾಗಿ ಬಾಡಿ ಬಂದುಬರುತ್ತೆ. ಕೆಲವೊಬ್ರಿಗೆ ಹಂಗೇನೆ, ಕೆಲವೊಂದು ಮಾತ್ರೆಗಳೇನಾದರೂ ತೊಗೊಂಡ್ರೆ ಆಟೋಮೆಟಿಕ್ಕಾಗಿ ಬಾಡಿ ಬರ್ತಾ ಇರುತ್ತೆ. ಸೊ ಮೇ ಬಿ ನಂದು ಅದೇ ನೇಚರ್ ಅನ್ಕೊತೀನಿ. ಏನಾದರೂ ಒಂದು ಇಶ್ಯೂಸ್ ಆಯಿತೋ, ಹುಷಾರಿಲ್ಲ, ಒಂದು ಕಾಫ್ ಆಗಿತ್ತೋ, ಒಂದು ಜ್ವರ ಬಂದಿತ್ತೋ, ಒಂದು 4-5 ಡೇಸ್ ಏನಾದರೂ ನಾನು ಟ್ಯಾಬ್ಲೆಟ್ಸ್ ತೊಗೊಂಡಿದ್ದೆ, ಕಂಟಿನ್ಯೂ ಆಗಿ ಒಂದು ಕೋರ್ಸ್ ಮಾಡಿದ್ದೆ ಅಂತ ಹೇಳಿದ್ರೆ ನಂಗೆ ಆಟೋಮೆಟಿಕ್ ಬಾಡಿ ಬಂದಿರುತ್ತೆ. ಏನಿಲ್ಲ ಅಂದರೂ 2ರಿಂದ 3 kg weight gain ಆಗಿರ್ತೀನಿ. ಅಂದರೆ ನನ್ನ ಬಾಡಿ ಹೆಂಗೆ ಅಂದರೆ, ನಾನು ರೆಸ್ಟ್ ಮಾಡಬಾರ್ದು. ನಾನು ರೆಸ್ಟ್ ಮಾಡಿಬಿಟ್ಟೆ ಅಂತ ಹೇಳಿದ್ರೆ ನಾನು ಆಟೋಮೆಟಿಕ್ ದಪ್ಪ ಆಗ್ತೀನಿ. ಎನಿ ಟೈಮ್ ನಾನು ಆ್ಯಕ್ಟಿವ್ ಆಗೇ ಇರಬೇಕು. ಸೊ ಆ ಥರ ಬಾಡಿ ನೇಚರ್ ನಂದು. ಕೆಲವೊಬ್ರದ್ದು ಹಾಗೆ ಇರುತ್ತೆ. ಕೆಲವೊಬ್ಬರು ಎಷ್ಟು ತಿಂದರೂ ದಪ್ಪ ಆಗಲ್ಲ, ಎಷ್ಟು ಮಲ್ಕೊಂಡ್ರೂ ದಪ್ಪ ಆಗಲ್ಲ, ತಿಂದು ತಿಂದು ಮಲಗ್ತಾನೆ ಇರ್ತಾರೆ, ಅವರೆಲ್ಲ ಎಷ್ಟು ಸಣ್ಣಕ್ಕೆ ಇರ್ತಾರೆ. ಬಟ್ ನಮ್ಮದೊಂಥರ ಬಾಡಿ, ಇಷ್ಟೆಲ್ಲ ಕೆಲಸ ಮಾಡಿಕೊಂಡು ಇಷ್ಟೆಲ್ಲ ಡಯಟ್ ಮಾಡಿದ್ರು ಕೂಡ ನಮ್ಮದು ವೆಯ್ಟ್ ರಿಡಕ್ಷನ್ ಆಗಲ್ಲ. ಅದೇನೋ ಅಂತಾರಲ್ಲ, ಜಾಸ್ತಿ ತೂಕ ಹಾಕಿ ಕಳಿಸ್ಬಿಟ್ಟಿದ್ದಾನೆ ದೇವರು ಅಂತ. ಸೊ ಆ ಥರ ಆಗೋಯ್ತು. ಇನ್ನು ಕೆಲಸಗಳ ಕಡೆ ನೋಡಿದ್ರೆ ಎಲ್ಲ ಕೆಲಸಗಳು ಒಳಗಡೆ ಅಂದರೆ ಬೇಸಿಕ್ ಕೆಲಸಗಳೇನಿದೆ, ಮನೆ ಗುಡಿಸು ಒರೆಸು ಅದೆಲ್ಲ ಆಗಿತ್ತು. ಇನ್ನೇನೋ ಮಾಮೂಲಿ ಅದನ್ನೆಲ್ಲ ಏನು ಹೇಳೋಕ್ಕೋಗಲ್ಲ. ಇನ್ನು ರಂಗೋಲಿ ಎಲ್ಲ ಹಾಕ್ಬಿಟ್ಟು ಸೊ ಇನ್ನು ಪೂಜೆ ತಿಂಡಿ ಅದನ್ನೆಲ್ಲ ಗಮನ ಕೊಡಬೇಕು ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀನಿ. ಬಾರ್ಲಿ ಗಂಜಿ ನಾನು ಮತ್ತೆ ಎಕ್ಸ್ಟ್ರಾ ಹೇಳೋದೇನು ಬೇಡ. ಈ ಸಮ್ಮರಲ್ಲಂತೂ ಮಸ್ಟ್ ಆ್ಯಂಡ್ should barley ಗಂಜಿ ಕುಡಿಯೋದು ತುಂಬ ಅಂದರೆ ತುಂಬಾ ಒಳ್ಳೆಯದು. ಲೈಕ್ ಈ ಪೈಲ್ಸ್ ಆಗೋದು ಅಥವಾ ಬಾಡಿ ಓವರಾಗಿ ಡಿಹೈಡ್ರೇಷನ್ ಆಗಿ ಯೂರಿನ್ ಇನ್ಫೆಕ್ಷನ್ ಎಲ್ಲ ಆಗೋದು, ಈ ಥರದ್ದು ಏನಾದರೂ ಇರುತ್ತಲ್ವ, ಸೊ ಅದೆಲ್ಲ ಏನೂ ಬರಲ್ಲ. ಯಾಕೆಂದರೆ ಇದು ಬಾರ್ಲಿ ಅಕ್ಕಿ ತುಂಬಾ ತಂಪು ದೇಹಕ್ಕೆ. ಸೊ ಹಾಗಾಗಿ ಇಮಿಡಿಯೇಟಾಗಿ ನಮ್ಮ ಬಾಡಿ ಹೀಟ್ ಆಗಿರೋದು ಕಡಿಮೆ ಆಗಬೇಕು ಅಂದರೆ ಒಂದು 4-5 ಡೇಸು ಕಂಟಿನ್ಯೂಸ್ ಆಗಿ ನಾವು ಬಾರ್ಲಿ ಗಂಜಿ ಕುಡಿದ್ರೂ ಕೂಡ ಆಟೋಮೆಟಿಕ್ಕಾಗಿ ಕಡಿಮೆ ಆಗುತ್ತೆ.
ಸೊ ಬಾರ್ಲಿ ಗಂಜಿಗೆ ನಾನು ಹಾಲು ಅಥವಾ ಮಜ್ಜಿಗೆ ಎರಡರಲ್ಲಿ ಯಾವುದಾದ್ರೂ ಮಿಕ್ಸ್ ಮಾಡ್ಕೊಂಡು ಕುಡಿತೀವಿ. ನನಗೆ ಹಾಲಲ್ಲಿ ಹಾಕ್ಕೊಂಡು ಕುಡಿಯೋಕೆ ಇಷ್ಟ. ನಮ್ಮ ಮನೆಯವ್ರಿಗೆ ಮಜ್ಜಿಗೆ ಮಿಕ್ಸ್ ಮಾಡು ಅಂತ ಹೇಳ್ತಾರೆ, ಅವ್ರಿಗೆ ಮಜ್ಜಿಗೆಯಲ್ಲಿ ಮಿಕ್ಸ್ ಮಾಡಿಕೊಂಡು ಕುಡಿಯೋಕೆ ಇಷ್ಟ. ಬಟ್ ನಾನೇನು ಮಾಡ್ತೀನಿ ಅಂತ ಹೇಳಿದ್ರೆ, ಒಂದಿನ ಮಜ್ಜಿಗೆಯಲ್ಲಿ ಮಿಕ್ಸ್ ಮಾಡಿರ್ತೀನಿ, ಇನ್ನು ಒಂದು 2 ಡೇಸ್ ಬಿಟ್ಬಿಟ್ಟು ಇನ್ನೊಂದು ದಿನ ಮಾಡ್ತೀನಲ್ವ ಬಾರ್ಲಿ ಗಂಜಿನ, ಆ ಟೈಮಲ್ಲಿ ಹಾಲಲ್ಲಿ ಮಿಕ್ಸ್ ಮಾಡ್ತೀನಿ. ಈ ರೀತಿ ಮಾಡ್ತೀನಿ. ಸೊ ಒಂದಿನ ಅದು ಒಂದಿನ ಇದು, ಈ ಥರ ಮಿಕ್ಸ್ ಮಾಡಿಬಿಟ್ಟು ಬಾರ್ಲಿ ಗಂಜಿ ಕುಡಿತೀವಿ. ಚೆನ್ನಾಗಿರುತ್ತೆ, ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ಬಟ್ ಬರೀ ಗಂಜಿ ಕುಡಿದು ಕಾಳೆಲ್ಲ ಬಿಸಾಕ್ತಾರಲ್ಲ, ಬಟ್ ಅದು ಹೆಂಗಿರುತ್ತೋ ನಂಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ನಾನು ಯಾವಾಗಲೂ ಮಾಡಿದ್ರು ಇದೇ ಥರನೇ ಮಾಡೋದು. ನನಗೆ ಇದನ್ನು ಮೀನಾ ಆಂಟಿ ಅಂತ ಒಬ್ರು ಇದ್ದಾರೆ, ಶಿಕಾರಿಪುರದಲ್ಲಿದ್ದರು. ಸೊ ಅವ್ರು ಹೇಳ್ಕೊಟ್ಟಿದ್ರು ನನಗೆ, ಈ ಥರ ಮಿಕ್ಸಿ ಮಾಡ್ಬಿಟ್ಟು ಮಾಡೋ ಶ್ವೇತಾ, ಆವಾಗ ಫುಲ್ಲು ಕನ್ಸ್ಯೂಮ್ ಮಾಡ್ಬೋದು, ಲೈಕ್ ಬಿಸಾಕೋದೇನಿರಲ್ಲ, ಆವಾಗ ಗಂಜಿ ಅಷ್ಟೇ ತಿಂದು ಕಾಳೆಲ್ಲ ಬಿಸಾಕೋದು ಬೇಡ ಅಂತ ಹೇಳಿ ಅವ್ರು ಹೇಳ್ಕೊಟ್ಟಿದ್ರು ಇದನ್ನು. ಸೊ ಹಾಗಾಗಿ ನಾನು ಈ ರೀತಿಯಾಗಿ ಮಾಡ್ತೀನಿ ಬಾರ್ಲಿ ಗಂಜಿನ. ಸೊ ನೀವು ಹೆಂಗೆ ಮಾಡ್ತೀರಾ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ಇವತ್ತು ಸೋಮವಾರ ಅಲ್ವಾ, ಸೊ ನಾವು ದೇವ್ರ ಪಾತ್ರೆ ಎಲ್ಲ ಸೋಮವಾರನೂ ತೊಳೆದ್ಬಿಡ್ತೀನಿ. ಸೊ ಹಾಗಾಗಿ ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ದೇವ್ರ ಪಾತ್ರೆನೂ ಕೂಡ ಎಲ್ಲ ವಾಶ್ ಮಾಡಿ ಒರೆಸ್ಬಿಟ್ಟು ಎತ್ತಿಟ್ಕೊಟ್ಟೆ. ನಮ್ಮ ಮನೆಯವ್ರು ಪೂಜೆ ಮಾಡಿಬಿಡ್ತಾರೆ. ಅವ್ರಿಗೇನಂದರೆ ಎಲ್ಲ ಕ್ಲೀನ್ ಮಾಡ್ಕೊಡ್ಬೇಕು ಮೇನ್ಲಿ, ಅವ್ರು ಕ್ಲೀನ್ ಮಾಡ್ಕೊಳಕ್ಕೆ ಬೋರ್ ಆಗ್ತಾರೆ. ಸೊ ಹಂಗಾಗಿ ಅದೆಲ್ಲ ಕ್ಲೀನ್ ಮಾಡಿ ದೇವ್ರ ಪಾತ್ರೆ ಎಲ್ಲ ನೀಟಾಗಿ ತೊಳೆದು ಒರೆಸಿ ಕೊಟ್ಟರೆ ಚೆನ್ನಾಗಿ ಪೂಜೆ ಮಾಡ್ತಾರೆ. ನಾನು ಮಾಮೂಲಿ ಆ್ಯಸ್ ಯೂಶುವಲ್ ಹುಣಸೆ ಹಣ್ಣಲ್ಲಿ ತೊಳೆಯೋದು, ಮತ್ತು ಸ್ವಲ್ಪ ರಂಗೋಲಿ ಪುಡಿ ವಿಮ್ ಜೆಲ್ ಹಾಕ್ಕೊಂಡ್ರೆ ಫುಲ್ ಫಿನಿಶು. ಎಷ್ಟು ನೀಟಾಗಿ ಬ್ರೈಟಾಗಿ ಪಾತ್ರೆಗಳೆಲ್ಲ ಪಳ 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 ಅಂತಿರುತ್ತೆ, ಸಖತ್ತಾಗಿ ವರ್ಕ್ ಆಗುತ್ತೆ ನನಗೆ. ಸೊ ಹಾಗಾಗಿ ನಾನು ಇದೇ ಥರನೇ ತೊಳೆಯೋದು. ಇನ್ನು ತಿಂಡಿಗೆ ಬಂದ್ಬಿಟ್ಟು ಇವತ್ತು ನವಣೆ ಹಾಕಿ ಉಪ್ಪಿಟ್ಟು ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ. ಉಪ್ಪಿಟ್ಟು ಕಿಚಡಿನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನವಣೆ ಹಾಕ್ಬಿಟ್ಟು ಉಪ್ಪಿಟ್ಟು ಥರ ಕಿಚಡಿ ಥರ ಏನಾದರೂ ಮಾಡೋಣ ಅಂತೇಳಿ ಅಂದ್ಕೊಂಡೆ. ಸೊ ಹಾಗಾಗಿ ವೆಜಿಟೇಬಲ್ಸ್ ಎಲ್ಲ ಚೆನ್ನಾಗಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಏನಂದರೆ ಈ ನವಣೆದೇನಾದರೂ ರೆಸಿಪೀಸ್ ಮಾಡುವಾಗ ಅದನ್ನು ನೆನೆಸಿಟ್ಕೊಬೇಕು. ಒಂದು 1 ಅವರ್ ಮುಂಚೆನಾದರೂ ಸ್ವಲ್ಪ ನೆನೆಸಿಟ್ಕೊಂಡ್ರೆ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ನಂಗೆ ಅದು ಮರ್ತೇ ಹೋಗುತ್ತೆ, ಅದೊಂದೇ ಪ್ರಾಬ್ಲಮ್ಮು. ಆದ್ರೂ ಇವತ್ತು ಬೆಳಗ್ಗೆ ಬಾರ್ಲಿ ಎಲ್ಲ ಪೌಡ್ರ್ ಮಾಡ್ಕೊಂಡನಲ್ಲ, ಸೊ ಆ ಟೈಮಲ್ಲಿ ನವಣೆನ ಒಂದು ಬೌಲಲ್ಲಿ ಎತ್ತಿಟ್ಟು ನೆನೆಸಿದ್ದೆ, ನೀವು ನೋಡಿರ್ಬೋದು ವಿಡಿಯೋದಲ್ಲೂ ಕೂಡ. ಸೊ ಹಾಗಾಗಿ ಏನು ಇವತ್ತು ಅಷ್ಟೊಂದು ಟೆನ್ಷನ್ ಆಗಲಿಲ್ಲ ತಿಂಡಿದು. ತರಕಾರಿ ಪಟಪಟ ಅಂತ ಹೆಚ್ಕೊಂಬಿಟ್ರೆ ಒಗ್ಗರಣೆಗೆ ಹಾಕಿ ವಿಷಲ್ ಹೊಡ್ಸ್ಬಿಟ್ರೆ ಆಗೋಯ್ತು. ಸೊ ಹಾಗಾಗಿ ಇವತ್ತು ನವಣೆ ಕಿಚಡಿ ಅಂತನಾದರೂ ಹೇಳಿ ಅಥವಾ ನವಣೆ ಉಪ್ಪಿಟ್ಟು ಅಂತನಾದರೂ ಹೇಳಿ, ಏನಾದರೂ ಹೇಳ್ಕೊಬೋದು. ಸೊ ಆ ನವಣೆ ಹಾಕ್ಬಿಟ್ಟು ಇವತ್ತು ಕಿಚಡಿ ಅಥವಾ ಉಪ್ಪಿಟ್ಟು ಥರ ಮಾಡಿದ್ದೆ. ಟೇಸ್ಟ್ ಚೆನ್ನಾಗಿತ್ತು.
ಓಕೆ, ಪರವಾಗಿಲ್ಲ, ವೆಯ್ಟ್ ಲಾಸ್ ಮಾಡೋ ಅಂಥದ್ದಕ್ಕೆಲ್ಲ ಸಪೋರ್ಟ್ ಮಾಡೋ ಅಂಥ ಫುಡ್ಡೇ ಅಲ್ವಾ? ಸೊ ಹಂಗಾಗಿ ಟೇಸ್ಟ್ದಲ್ಲಿ ಮ್ಯಾಟ್ರೇ ಆಗಲ್ಲ. ಸೊ ಹಂಗಾಗಿ ಇವತ್ತು ನವಣೆ ಕಿಚಡಿ ಮಾಡಿದ್ದೆ. ನಾನಿಲ್ಲಿ ಟಿಫನ್ ಪ್ರಿಪೇರ್ ಮಾಡ್ತಾ ಇದ್ರೆ ಅಲ್ಲಿ ನಮ್ಮ ಮನೆಯವರು ಪೂಜೆ ಮಾಡಿ ಮಂಗಳಾರತಿ ಮಾಡ್ತಾ ಇದ್ರು. ಸೊ ಇನ್ನು ನವಣೆ ಕಿಚಡಿ ಜೊತೆಗೆ ಸ್ವಲ್ಪ ಸ್ಯಾಲಡ್, ಸೌತೆಕಾಯಿ, ಕ್ಯಾರೆಟು, ಮೂಲಂಗಿ ಅದೆಲ್ಲನೂ ಸ್ವಲ್ಪ ಕಟ್ ಮಾಡಿಬಿಟ್ಟು ಪ್ಲೇಟಲ್ಲಿ ಹಾಕ್ಕೊಂಡು ಇಟ್ಕೊಂಡಿದ್ದೀವಿ. ಆದರೆ ಒಟ್ಟಿಗೆ ಟಿಫನ್ ಮಾಡಿಬಿಡ್ತೀವಿ. ಅವರು ಡ್ಯೂಟಿಗೆ ಹೋಗೋಷ್ಟ್ರೊಳಗೇ ಒಟ್ಟಿಗೆ ಟಿಫನ್ ಮಾಡ್ಕೊಂಡ್ಬಿಡ್ತೀವಿ. ಸೊ ಹಂಗಾಗಿ ಸ್ಯಾಲಡ್ ಮತ್ತು ನವಣೆ ಕಿಚಡಿ ರೆಡಿ. ಹೋಪ್ ನಿಮ್ಮೆಲ್ರಿಗೂ ಕೂಡ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.